ಸಮೀಕ್ಷೆಯಲ್ಲಿ ಯಾರು ದಿಕ್ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾರ ಅವರಿಗೆ ಕಾನೂನಿಗೆ ಶಿಕ್ಷೆಗೆ ಒಳಪಡಿಸಬೇಕಾದದ್ದು ಸರ್ಕಾರದ ಆದ್ಯ ಕರ್ತವ್ಯ. ಇದರಲ್ಲಿ ಮೂ ಏನು ಮುಲಾಜಿ ಬೇಡ. ಮೊನ್ನೆ ಏನಂತ ಹೇಳ್ಯಾರ ಅಂತಂದ್ರೆ ಮಾದಾರ ಚೆನ್ನಯ್ಯ ಸ್ವಾಮಿಗಳು ಲಿಂಗಾಯತ ಮಾದಿಗ, ಮಾದಿಗ ಧರ್ಮ ಲಿಂಗಾಯತ, ಲಿಂಗಾಯತ ಅನ್ನೋ ಧರ್ಮನೇ ಇಲ್ಲ. ಮಾದಾರ ಚೆನ್ನಯ್ಯ ಸ್ವಾಮಿಗಳು ಹೇಳಿದ್ದಾರೆ, ನೀವು ಲಿಂಗಾಯತ ಧರ್ಮ ಅಂದಲ್ಲಿ ಲಿಂಗಾಯತ ಅಂತ ಬರೀರಿ, ಜಾತಿ ಅಂದಲ್ಲಿ ಮಾದರ ಅಂತ ಬರೀರಿ. ಈ ತರದ್ದು ನಮಗೆ ಏನಂತಂದ್ರೆ ತಪ್ಪು ತಿಳುವಳಿಕೆ ಹೇಳ್ತಕ್ಕಂಥ ಕೆಲಸ ನಮ್ ಜನಾಂಗಕ್ಕೆ ಬೇರೆ ಬೇರೆ ಜನಾಂಗ ಮಾಡ್ತಾರನ್ನ ಕಾರಣಕ್ಕಾಗೇನೆ. ಇದು ಸಮೀಕ್ಷೆಯಲ್ಲಿ ಯಾರು ದಿಕ್ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾರ ಅವರಿಗೆ ಕಾನೂನಿಗೆ ಶಿಕ್ಷೆಗೆ ಒಳಪಡಿಸಬೇಕಾದದ್ದು ಸರ್ಕಾರದ ಆದ್ಯ ಕರ್ತವ್ಯ. ಇದರಲ್ಲಿ ಮೂ ಏನು ಮುಲಾಜಿ ಬೇಡ, ಮೀನಾಮಿಷ ಎಣಿಸ್ಬ್ಯಾಡ್ರಿ, ತಪ್ಪು ತಪ್ಪೇ. ಇಂಥ ಉತ್ತಮದಂತ ಇದು ಜನಗಣತಿಯ ಒಂದು ಕಾರ್ಯಕ್ರಮ, ಇದೊಂದು ರಾಜ್ಯದ ಒಂದು ಕಾರ್ಯಕ್ರಮ, ಎಲ್ಲ ಸರ್ವ ಜನಾಂಗಗಳ ಏನು ಭವಿಷ್ಯದ ಕಾರ್ಯಕ್ರಮ. ಇಂಥದ್ರಲ್ಲಿ ತಪ್ಪು ತಪ್ಪು ಹೇಳ್ಕಂತ ಯಾರು ಕುಂದಿರ್ತಾರ ಅವ್ರ ಮೇಲೆ ಕಾನೂನಿನ ಕ್ರಮ ಆಗ್ಲಿ, ಯಾಕೆ ಮಾಡಂಗಿಲ್ಲ ಅನ್ನೋ ಒತ್ತಾಯನು ಕೂಡ ಈ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಅದರಂತೆ ಮತ್ತಿನ್ನು ಕೆಲವು ಕಡೆಗೆ ಏನಂತಂದ್ರೆ ಬುದ್ಧ ಅಂತ ಬರ್ಸ್ರಿ, ಬುದ್ಧ ಅಂತ ಬರ್ಸ್ರಿ. ಮೊನ್ನೆ ಏನಂತ ಹೇಳ್ಯಾರ ಅಂತಂದ್ರೆ ಮಾದಾರ ಚೆನ್ನಯ್ಯ ಸ್ವಾಮಿಗಳು ಲಿಂಗಾಯತ ಮಾದಿಗ, ಮಾದಿಗ ಧರ್ಮ ಲಿಂಗಾಯತ, ಲಿಂಗಾಯತ ಅನ್ನೋ ಧರ್ಮನೇ ಇಲ್ಲ, ಬರೇ ಪ್ರಶ್ನೆನೇ ಬರುವುದಿಲ್ಲ. ಅದ್ರಲ್ಲಿ ನಮ್ ಜನಾಂಗ ಕೇಳ್ತಾರೆ ಏನಂತ, ಮಾದಾರ ಚೆನ್ನಯ್ಯ ಸ್ವಾಮಿಗಳು ಹೇಳಿದ್ದಾರೆ, ನೀವು ಲಿಂಗಾಯತ ಧರ್ಮ ಅಂದಲ್ಲಿ ಲಿಂಗಾಯತ ಅಂತ ಬರೀರಿ, ಜಾತಿ ಅಂದಲ್ಲಿ ಮಾದರ ಅಂತ ಬರೀರಿ. ಈ ತರದ್ದು ನಮಗೆ ಏನಂತಂದ್ರೆ ತಪ್ಪು ತಿಳುವಳಿಕೆ ಹೇಳ್ತಕ್ಕಂಥ ಕೆಲಸ ನಮ್ ಜನಾಂಗಕ್ಕೆ ಬೇರೆ ಬೇರೆ ಜನಾಂಗ ಮಾಡ್ತಾರನ್ನ ಕಾರಣಕ್ಕಾಗೇನೆ ಇದು ಸುದ್ದಿಗೋಷ್ಠಿ ಕರಿಬೇಕಾದದ್ದು ಅಗತ್ಯ ಇದೆ ಅಂತೇಳಿ ನಮ್ಗನಿಸಿ ಸುದ್ದಿಗೋಷ್ಠಿನ ಕರೆದ್ವಿ. ಮತ್ತೆ ಬರೇ ಹದಿನೈದೇ ದಿವಸ ಕೊಟ್ರೆ ಇದು ಆಗ್ಲಿಕ್ಕಿಲ್ಲ ಸಮೀಕ್ಷೆ. ಬಹಳ ವಿಸ್ತಾರವಾದ ರೀತಿಯಲ್ಲಿ ಸಮೀಕ್ಷೆ ಮಾಡೋದಾದ್ರೆ ನೀವು ಹದಿನೈದು ದಿವಸದಲ್ಲಿ ಹೇಗೆ ನೀವು ಈ ಇಡೀ ಭಾರತ, ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ವರ್ಗ ಮತ್ತೆ ಎಲ್ಲ ವರ್ಗಗಳ, ಎಲ್ಲ ಜಾತಿಗಳ, ಎಲ್ಲ ಧರ್ಮೀಯರ ದತ್ತಾಂಶ ಮತ್ತು ಜಾತಿ ಜನಗಣತಿ ಮಾಡ್ತಕ್ಕಂಥದ್ದು ಬಹಳ ದುಸ್ತರದ ಕೆಲಸ ಅಂತ ಹೇಳಿ ಭಾವಿಸ್ತೇನೆ. ಆದ್ರೆ ಇದಕ್ಕೆ ಸಮಯ ತಗೊಂತದಂತೇಳಿ ನನಗನಿಸ್ತದ. ಈಗಾಗಲೇ ನಾವು ಬೇರೆ ಬೇರೆ ಗಳನ್ನ ನೋಡಿದ್ದೇವೆ. ನಾವು ನೋಡಿ, ಎಲ್ ಜಿ ಅವನವರಲ್ಲಿ ಕೂಡ ಬಹಳ ದಿವಸ ಟೈಮ್ ತಗೊಂಡಿದೆ.
ಅದಾದ ಮೇಲೆ ಸದಾಶಿವ ಆಯೋಗದ ವರದಿ ಸುಮಾರು ಎಷ್ಟು ನಾ ಐದಾರು ವರ್ಷಗಳ ಕಾಲ ತಗೊಂಡಿದೆ. ಅದಾದ ಮೇಲೆ ಆ ಕಾಂತರಾಜ್ ಅವರದನ್ನು ಕೂಡ ಬಹಳ ಸಮಯ ತಗೊಂಡಿದೆ. ಏಕಸದಸ್ಯತ್ವ ಆಯೋಗವನ್ನು ಮಾಡಿದ್ರು, ಅದು ಬರೇ ನಲವತ್ತು ಇಪ್ಪತ್ತು ದಿವಸ ನಲವತ್ತು ದಿವಸ ಟೈಮ್ ಕೊಟ್ಟರು ಕೂಡ ಅದು ಸುಮಾರು ಆರು ತಿಂಗಳ ಟೈಮ್ ತಗೊಂಡು, ಇವರು ಹದಿನೈದು ದಿವಸದಲ್ಲಿ ಇದನ್ನ ಮಾಡಕ ಹೆಂಗ್ ಸಾಧ್ಯತೆ ಅದ, ಮತ್ತೆ ಎಷ್ಟು ಎಲ್ಲಾ ದತ್ತಾಂಶನ ಸಿಗಕ ಇವ್ರಿಗೆ ಹೆಂಗ್ ಸಾಧ್ಯತೆ ಆಗ್ತದೆ? ಇದು ಬಹುಶಃ ಮುಂದೆ ಹೋಗ್ತದೆ ಅಂತಕ್ಕಂಥದ್ದು ನಮಗೆ ಅನಿಸ್ತದೆ. ಆದ್ರೂ ಕೂಡ ನಾವು ಇವತ್ತಿನ ಇವತ್ತಿನ ನಮ್ಮ ಏನು ಈ ಸಮೀಕ್ಷೆಯಲ್ಲಿ ನಮ್ಮ ಜನಾಂಗ ಅಂದ್ರೆ ಬಹಳ ಅವಿದ್ಯವಂತರಿರ್ತಕ್ಕಂಥದ್ದು ಅಂದ್ರೆ ಈ ದಲಿತರಲ್ಲಿ ದಲಿತ ಸಮಾಜ ಅಂತಾರಲ್ಲ, ಏನು ಪಂಚಮರು, ಮಾದರು, ಹಲೆರು, ವಡ್ರು, ದಾಸರು, ಡಕ್ರು, ಇವೆಲ್ಲ ಸಮಾಜ ಏನಾದ್ರ ಶೆಡ್ಯೂಲ್ಡ್ ಕ್ಯಾಸ್ಟ್ ಲಿಸ್ಟ್ ನಲ್ಲಿ ಬರ್ತಕ್ಕಂಥ ಎಲ್ಲ ಜನಾಂಗದಲ್ಲಿ ಸ್ವಲ್ಪ ಅವಿದ್ಯಾವಂತರು ಹೆಚ್ಚಿರ್ತಾರೆ. ಅವರಿಗೆ ನಾವು ಒತ್ತಾಯ ಮಾಡಿ ಏನಂತ ಹೇಳ್ತೀವಿ ಅಂತ ಕೇಳಿದ್ರೆ, ನಮ್ಮ ನಮ್ಮ ಕಾಲಂಗಳಲ್ಲಿ ಏನಿದಾವಲ್ಲ ಅವನ್ನ ಬಹಳ ಸ್ಪಷ್ಟವಾಗಿ ನಮೂದಿಸ್ಬೇಕು ಅಂತಕ್ಕಂಥದ್ದು. ಇದು ಈ ಸ್ಪಷ್ಟವಾಗಿ ನಮೂದಿಸೋದ್ರಿಂದ, ಬರೆಯೋದ್ರಿಂದ ರಾಜ್ಯ ಸರ್ಕಾರದ ಒಂದು ಸೇವೆ, ಜನಸೇವೆ ಮತ್ತು ಇದೊಂದು ಆ, ಸರ್ಕಾರದ ಒಂದು ಉತ್ತಮವಾದಂತ ಯೋಜನೆಗೆ ನಾವು ಸ್ಪಂದನೆ ಮಾಡಿದಂಗೆ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳಕ್ ಬಯಸ್ತೇನೆ.